ಅಮ್ಮಣಿ, ಏ ಸರೋಜಮ್ಮ, ಸರೋಜಮ್ಮ, ಏ ಬಾರಮ್ಮಿಲ್ಲಿ ವರಿಕೆ. ಎಷ್ಟು ಕುಕ್ಕಣದ್ ನಿನ್ ಬಾರಮ್ಮಿಲ್ಲಿ ವರಿಕೆ. ಎಲ್ಲ ಯಾಕತ್ತೆ ಹಿಂಗ್ ಕುಕ್ಕಣ್ತಿದ್ಯಾ? ಯಾಕತ್ತೆ ಏನಾಯ್ತು? ಯಾರಾದ್ರೂ ಬಂದ್ರ ಮಂತವ? ಹಾ, ಯಾಕತ್ತೆ? ಎಲ್ಲ ಏನಿಲ್ ಕಣೆ ಅಮ್ಮಣ್ಣಿ. ನಿಂದು ಅಡ್ಗೆ ಮಾಡಿ ಆಯ್ತೇನೆ? ಹಾ, ಅಡ್ಗೆ ಕೆಲಸ ಆಯ್ತೇನಮ್ಮಣ್ಣಿ ನಿಂದು? ಎಲ್ಲ ಹ್ಞೂ ಕಣತ್ತೆ, ಅಡ್ಗೆ ಮಾಡಿ ಎಲ್ಲ ಆಯ್ತು. ಅದೇ ಒಂಚೂರು ಕಸ ಇತ್ತಲ್ಲ, ಕಸ ಗುಡಿಸ್ತಿದ್ದೆ ಕೋಣೆಯಲ್ಲಿ. ಯಾಕೆ ಹೊಟ್ಟೆ ಹಸ್ತೈತೇನತ್ತೆ? ಹೋಗು, ಹೊಟ್ಟೆ ಹಸ್ತಿದ್ರೆ ಅತ್ಲಾಗಿ ರಪ್ಪನ್ ಹೋಗು, ಮಕ ತಕಂಬ ಹೋಗತ್ಲಾಗಿ. ಊಟ ಹಾಕ್ತೀನಿ ಹೋಗತ್ತೆ, ಬಡಿಸ್ತೀನಿ, ಊಟ ಮಾಡುವಂತೆ ಹೋಗು. ಇಲ್ ಕಣಮ್ಮಣಿ, ಇನ್ನೂ ಹೊಟ್ಟೆ ಏನು ಹಸ್ತಿಲ್ಲ ನಂಗೆ. ಒಂದು ಕೆಲಸ ಮಾಡಮ್ಮ, ನಿನ್ ಕೆಲಸ ಎಲ್ಲ ಆಗಿದ್ರೆ ಬಿರ್ನೆ ಹೋಗ್ಬಿಟ್ಟು ಒಂಚೂರು ಮಕ ತಕ ಹಂಗೇನೆ ಒಂಚೂರು ಟೌನಿಗೆ ಹೋಗಿ ಬರೋಣಂತೆ. ಮಕ ತಕೊಂಡು ಸೀರೆ ಹಾಕೊಳ್ಳಮ್ಮ ಹಂಗೇನೆ. ಒಂಚೂರು ಟೌನಿಗೆ ಹೋಗಿ ಬರೋಣ, ಕೆಲಸ ಐತೆ. ಇದ್ಯಾಕತ್ತೆ ಯಾಕತ್ತೆ ಈಗ ಟೌನ್ಗೆ? ಹಾ, ಯಾಕೆ ಏನಾಯ್ತು? ಹಾ, ಯಾಕೆ ಹುಷಾರಿಲ್ವೇನತ್ತೆ? ಯಾಕೆ ಜ್ವರ ಪರ ಬಂದೈತ ಏನತ್ತೆ? ಹಾ, ಯಾಕೆ ಹಾಸ್ಪಿಟ್ಲಿಗೆ ಹೋಗತ್ತೆ ಏನತ್ತೆ? ಯಾ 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 ನೀನ್ ಯಾಕಮ್ಮ ಇಷ್ಟೊಂದು ದುಡುಕ್ ಮಾತಾಡ್ತೀಯೋ? ನನಗೇನಾಗೈತೆ, ನಾನು ಚೆನ್ನಾಗೇ ಇದ್ದೀನಿ, ಗುಂಡ್ ಕಲ್ಲಿದ್ದಂಗಿದ್ದೀನಿ, ನೀನು ಯಾಕೆ ಹುಷಾರಿಲ್ವೇನತ್ತೆ ಅಂತ ಕೇಳ್ತಿದ್ಯಾ? ಏನಿಲ್ಲ ಕಣಮ್ಮ, ಒಂಚೂರು ಅದೇ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಅದಕ್ಕೆ ಸೀರೆ ತಗೊಂಬರೋಣಂತ, ನಿನಗೆ ಹೋಗಿ ಸೀರೆ ತಗೊಂಬರೋಣಂತ. ಹಂಗೆ ನೆನೆ ಆ ಹುಡ್ಗಂಗೆ ಬಟ್ಟೆ ಇಲ್ಲ ಅಂತಿದ್ದಲ್ಲ, ಅವನಿಗೂ ಬಟ್ಟೆ ತರೋಣಂತ ಕಣೆ ಅಮ್ಮಣ್ಣಿ. ಹೋಗಿ ಬಿರ್ನೆ ಹೊರಡು ಹೋಗು, ಹೋಗಿ ಬರೋಣಂತೆ. ಸುಮ್ನಿರತ್ತೆ, ಸೀರೆ ಗೀರೆ ಏನೋ ಬೇಡ, ಸುಮ್ನಿರು. ಆ ಯಪ್ಪ ಅದೇ ಹೊಲ ಗೇಯ್ಸಕ್ಕೆ ಇನ್ನೂ ದುಡ್ಡಿಲ್ಲ, ತೋಟ ಗೇಯಿಸ್ಬೇಕು, ಗೊಬ್ಬರ ಹಾಕ್ಸ್ಬೇಕು, ಒಡಿಸ್ಬೇಕು, ಹಂಗೆ ಹಿಂಗೆ ಅಂತಿತ್ತು. ದುಡ್ಡಿಲ್ಲ ಏನಿಲ್ಲ, ಸುಮ್ನಿರು, ಈಗೇನು ಬೇಡ. ಪರವಾಗಿಲ್ಲ ಕಣೆ ಅಮ್ಮಣ್ಣಿ. ನೀನು ತಿರುಗಿ ಮಾತಾಡೋದು ಬೇರೆ ಕಲ್ತ್ಬಿಟ್ಟೆ ಅನ್ನೋ ನನಗೆ. ನೋಡ್ದೆ ನಮ್ಮ, ನಿನ್ ಗಂಡನ ಹತ್ರ ಯಾರೇ ದುಡ್ಡು ಕೇಳ್ದವ್ರೀಗ? ನಿನ್ ಗಂಡನ ಹತ್ರ ಯಾರು ದುಡ್ಡು ಕೇಳ್ದವ್ರು? ನಡಿಯ ಅಮ್ಮಣ್ಣಿ, ಸುಮ್ಮನೆ ಹೋಗ್ ಬರೋಣಂತೆ ನಡಿಯೆ. ನನ್ನ ಹತ್ರನೇ ಐತೆ ದುಡ್ಡು, ನಡಿ, ನಾನು ತಗೊಂಬರ್ತೀನಿ ನಡಿ, ಕೊಡಿಸ್ತೀನಿ ತಗೊಳ್ಳುವಂತೆ. ಸುಮ್ನಿರತ್ತೆ, ಈಗೇನು ಬೇಡ ಸುಮ್ನಿರು. ಇರೋದ್ರಲ್ಲೇನೇನೆ ಪೂಜೆ ಮಾಡಿದ್ರೆ ಆಗುತ್ತೆ. ಸುಮ್ನಿರತ್ತೆ ಈಗ ಏನಕ್ಕೆ. ಆಗಳ ತಿರ್ಗಾ ಹೇಳಿದ್ದೇನೆ ಹೇಳ್ತಿದ್ಯಲ್ಲಮ್ಮ ನೀನು. ಒಟ್ ನಡಿಯಮ್ಮ ಬೇಗ. ಮಕ ತಕೊಂಡು ಸೀರೆ ಉಟ್ಕೊಂಡು ನಡಿಯಮ್ಮ ಬೇಗ. ರಪ್ಪನ್ ಹೋಗಿ ರಪ್ಪನ್ ಬರ್ನ, ಟೈಮ್ ಆಗುತ್ತೆ ನಡಿಯಮ್ಮ. ಹಂಗೇನೇನೆ ಹಂಗೇನೇನೆ ನನ್ನ ರೂಮಲ್ಲಿ ನೋಡು ಆ ಮಾತ್ರೆಗಳಿದಾವೆ, ಹೋಗ್ಬೇಕಾದ್ರೆ ಒಂಚೂರು ನೆನ್ಪು ಮಾಡು ಹಂಗೇನೇನೆ. ಆ BP ಮಾತ್ರೆ ಎಲ್ಲ ತಗೋಬೇಕು, ಖಾಲಿ ಶೀಟ್ ಇದಾವಲ್ಲ ಅದೆಲ್ಲ ತಗೋಬೇಕು. ಹಂಗೆ ಅತ್ಲಾಗಿಂದ ಬರ್ಬೇಕಾದ್ರೇನೆ ಆ ಮೆಡಿಕಲಲ್ಲಿ ತಗೊಂಬಂದ್ರೆ ಆಗುತ್ತೆ. ನೆನ್ಪು ಮಾಡಮ್ಮ, ನಾನು ಮರ್ತೋದ್ರು ಮತ್ತೆ. ಸರಿ ಕಣತ್ತೆ. ಅತ್ತೆ, ಒಂದು ಕೆಲಸ ಮಾಡು, ಈಗ ನನಗೆ ಮಾತ್ರ ಸೀರೆ ತಗೊಂಡ್ರೆ ನಾನು ಬರಲ್ಲ ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ನನ್ನ ಜೊತೆ ನೀನು ತಗೊಳ್ತೀನಂದ್ರೆ ಕರ್ಕೊಂಡು ಹೋಗು, ಇಲ್ಲ ಅಂದರೆ ಸೀರೆನೂ ಬೇಡ ಎಂಥದ್ದು ಬೇಡ, ಇರೋದ್ರಲ್ಲೇನೆ ಪೂಜೆ ಮಾಡೋಣಂತೆ. ಏನು ಗಂಟೆನು ಹೋಗ್ತಿಲ್ಲ ಯಾರ್ದು. ನೀನು ತಗೊಂಡ್ರೆ ಮಾತ್ರ ನೋಡವ್ವ, ನಾನು ತಗೊಳ್ತೀನಿ, ಇಲ್ಲ ಅಂದರೆ ನಾನು ತಗೊಳಲ್ಲ ನೋಡಿ, ಇವಾಗಲೇ ಹೇಳ್ತಿದ್ದೀನಿ.
ಈ ಹುಡುಗಿ ನೋಡು ಮಾತಾಡೋದು. ನೋಡಮ್ಮ, ಹಿಂಗ್ ಮಾತಾಡುವಾಗ್ಲೇ ನನಗೆ ಬೇಜಾರಾಗೋದು ನೋಡು. ನಂದೇನೆ ನಿನ್ನ ಸೀರೆ ಬೇಕಾದಷ್ಟಿದಾವೆ, ಇನ್ನು ಬೀರುಲಿ ಇನ್ನೂ ಹೊಸ ಸೀರೆನೇ ಇನ್ನು ಹಾಕೊಂಡಿಲ್ಲಮ್ಮ. ಹಂಗ್ ಬಿದ್ದಾವೆ. ನನಗೆ ಯಾಕೆ ಅಮ್ಮಣ್ಣಿ? ಊರು ಹೋಗು ಅಂತೈತೆ, ಕಾಡ್ ಬಾ ಅಂತೈತೆ, ಅಂತಂದ್ರೆ ನನಗೆ ಯಾಕೆ ಈಗ ಸೀರೆ? ಸುಮ್ಮನಿರಿಗೆ, ಏನು ಬೇಡ, ನಡಿ, ನಿನಗೆ ತಗೊಂಡ್ರೆ ಆಗುತ್ತೆ. ಇಲ್ಲ ಕಣತೆ, ನೀನ್ ಚೆನ್ನಾಗಿ ಮಾತಾಡ್ತೀಯ ನೀನು. ನನಗೆ ಮಾತ್ರ ಸೀರೆ ಕೊಡ್ಸೋದಂತೆ, ನೀನ್ ಮಾತ್ರ ಹಿಂಗೆ ಬಂದ್ರೆ ಅದು ಹೆಂಗತ್ತೆ ಸರಿ ಆಗುತ್ತೆ? ನಾನು ಹೆಂಗ್ ತಗೊಳನ್ ಹೇಳವ ನೀನೇನೆ? ಹ್ಞೂ ಸರಿ ಕಣಮ್ಮ, ಆಯ್ತು, ಹೊರಡ್ ನಡಿ, ತಗೊಂಡ್ರೆ ಆಗುತ್ತೆ, ಇನ್ನೇನ್ ಮಾಡೋಕ್ಕಾಗುತ್ತೆ? ನಡಿ ಬೇಗ. ಮತ್ತೆ ಮಾತ್ರೆ ಮರ್ತೀಯಮ್ಮ, ಮಾತ್ರೆ ಶೀಟು ಹಂಗೆ ನೆನ್ಪು ಮಾಡು ಮತ್ತೆ. ಇವಾಗಲೇ ಹೇಳ್ತಿದ್ದೀನಿ ಮತ್ತೆ. ಬಿರ್ನೆ ಹೊರಡಮ್ಮ ಇತ್ಲಾಗಿ. ಅತ್ಲಾಗಿಂದ ಬರ್ಬೇಕಾದ್ರೆ ಬಿಸಿಲಾದ್ರೆ ಆ ಟೌನಲ್ಲಿ ಸಿಕ್ಕಾಬಟ್ಟೆ ಬಿಸಿಲಲ್ಲಿ ನಡೀಕಾಗಲ್ಲ ಕಣೆ ಅಮ್ಮಣ್ಣಿ. ಹೊರಟ್ ನಡಿ ಬೇಗ. ಒಂದು ಕೆಲಸ ಮಾಡಿ ಅಮ್ಮಣ್ಣಿ, ನೀನು ಮಕ ತಕೊಂಡು ಬಿರ್ನೆ ಹೊರಟಿರು. ಹಂಗೇನೆ ಆ ಕವಿತಾ ಬಂದ್ರೆ ಹೋಗಿ ಕರ್ಕೊಂಬರ್ತೀನಿ, ಅವಳು ಬರ್ತಾಳೆ ಅಂತ ಕೇಳ್ತೀನಿ. ಬಂದ್ರೆ ಅತ್ಲಾಗಿ ಜೊತೆಲೆ ಹೋದ್ರೆ ಆಗುತ್ತೆ. ಮತ್ತೆ ಅವಳು ಹೋಗಿ ಬಂದಾದ್ಮೇಲೆ ನನಗೂ ಕರ್ದಿಲ್ವಲ್ಲ ಜಿ, ನಾನು ಬರ್ತಿದ್ದೆ ಹಂಗೆ ಹಿಂಗೆ ಅಂತಾಳೆ, ಅವಳಿಗೂ ಬಿಟ್ಟು ಹೋಗೋದು ಬೇಡ. ಕೇಳ್ಕೊಂಬರ್ತೀನಿ ತಡಿ ಅಮ್ಮಣ್ಣಿ. ಹ್ಞೂ ಸರಿ ಕಣತೆ, ಆಯ್ತು, ಹೋಗು. ಕವಿತಕ್ಕ ಹೆಂಗುನು ಹೇಳ್ಬಾ ಹೋಗು. ಬಂದ್ರೆ ಹೋಗಿ ಬರೋಣಂತೆ ಜೊತೆಲೇನೆ. ಕವಿತಾ, ಏ ಕವಿತಮ್ಮ, ಏ ಬಾರಮ್ಮ ಇಲ್ಲಿ ಹೊರಿಕೆ. ಅಲೆ ಅಲೆ ಅಲೆ, ಎಷ್ಟು ಕಣದಮ್ಮ ನಿನ್ಗೆ, ಬಾರಮ್ಮ ಹೊರಿಕೆ. ಗೌರಜ್ಜಿ, ಯಾಕಜ್ಜಿ ಯಾಕೆ ಹಿಂಗ್ ಬಂದಿಯಾ? ಯಾಕೆ ಏನಾಯ್ತಜ್ಜಿ? ತಿಂಡಿ ತಿಂದ? ಬಾ ಒಳಿಕ್ ಬಾ, ಅಲ್ಲಿ ಯಾಕೆ ನಿಂತೀಯ? ಏನಿಲ್ಲ ಕಣಮ್ಮಣಿ, ಈಗ ತಿಂಡಿ ತಿನ್ನೋಷ್ಟು ನನ್ಗೆ ಟೈಮ್ ಇಲ್ಲ. ನಾವು ಟೌನಿಗೆ ಹೋಗ್ತಿದ್ದೀವಿ. ಅದೇ ಕಣಮಣಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹುಡುಗಿಗೆ ಬಟ್ಟೆ ತಗೊಂಬರೋಣಂತ. ಸೀರೆ ಇರಿಲ್ಲ ಕಣೆ ಅಮ್ಮಣ್ಣಿ, ಪೂಜೆಗೆ ಹೊಸ ಸೀರೆ ಅಂತಾನೆ ಇರಿಲ್ಲ ಹುಡುಗಿಗೆ, ಅದಕ್ಕೆ ತಗೊಂಬರೋಣಂತ ಹೋಗ್ತಿದ್ದೀವಿ ನಾನು ಸರೋಜಮ್ಮ. ನೀನು ಬರ್ತೀಯೇನೆ ಅಮ್ಮಣ್ಣಿ? ನಿನ್ಗೂ ಏನಾರು ಟೌನಲ್ಲಿ ಕೆಲಸ ಆಯ್ತಾ? ನೀನು ಏನಾರು ತಗೊಂಡಿದ್ರೆ ಬಾ, ಹೋಗ್ ಬರೋಣಂತೆ. ಜೊತೆಲೇನೆ ಹೋಗ್ ಬರೋಣಂತೆ, ಬಾರೆ ಅಮ್ಮಣ್ಣಿ. ಅಲ್ಲೇ ಹ್ಞೂ ಕಣಜ್ಜಿ, ನಾನು ಬರ್ಬೇಕಿತ್ತು ಟೌನಿಗೆ. ಅದೇನೇನೆ ಲಕ್ಷ್ಮೀ ವಿಗ್ರಹ ಬರುತ್ತಲ್ಲ ಬೆಳ್ಳಿದು, ಅದನ್ನ ತಗೋಣನಂತ ಕಣಜ್ಜಿ. ಹೋದ ವರ್ಷ ತಗೋಣ ಅನ್ಕೊಂಡಿದ್ದೆ, ಅಷ್ಟಲ್ಲಿ ಅದು ಇದು ಭಂಗ ಇತ್ತು, ಅದಕ್ಕೆ ಸುಮ್ಮನಾದೆ. ಈ ಸಲ ತಗೋಣನಂತ ನಮ್ಮ ಯಪ್ಪನೂ ಹೇಳ್ತು, ಹೋಗಿ ತಗೊಂಬಾರೆ ಅಂತ. ಬರ್ಬೇಕಿತ್ತಡಿ, ನಾನು ಇನ್ನೇನು ಮಕ ತಕೊಂಡು ಹೊರಡ್ತೀನಿ. ಬೇಗ ಬರ್ರಿ ಅತ್ಲ ಗೇಟ್ ಹತ್ರ, ಇಲ್ಲಾಸನೆ ಹೋಗೋಣತ್ಲಾಗಿ. ಹೋಗಿ ತಗೊಂಬಂದ್ರೆ ಆಗುತ್ತೆ. ಹಂಗೇನೇನೆ ಬಳೆ ಹೂವ ಅದು ಇದು ತಗೋಬೇಕಿತ್ತು, ಪೂಜೆ ಸಾಮಾನೆಲ್ಲ ತಗೋಬೇಕಿತ್ತು, ಅತ್ಲಾಗಿಂದಾನೆ ತಗೊಂಬಂದ್ರೆ ಆಗುತ್ತೆ. ಹೊರಟ್ ಬರ್ರಜ್ಜಿ ಅತ್ಲಾಗಿ. ಬೇಗ ಹೋಗಿ ರಪ್ಪನ್ ಹೋಗಿ ರಪ್ಪನ್ ಬರೋಣಂತೆ. ಮತ್ತೆ ಬಿಸಿಲಲ್ಲಿ ಟೌನಲ್ಲಿ ಸುತ್ತಾಡಕ್ಕಾಗಲ್ಲ ನೋಡು. ಬೇಗ ಹೊರಟ್ ಬರ್ರಿ ಅತ್ಲಾಗ, ಹೋಗಿ ಬರೋಣಂತೆ. ಸರಿ ಕಣೆ ಅಮ್ಮಣ್ಣಿ, ಆಯ್ತು. ರಪ್ನ ಹೊರಟಿರು, ಹಿಂಗ್ ಹೋಗಿ ಹಿಂಗ್ ಬರೋಣಂತೆ. ಬಿಸಿಲಲ್ಲಿ ಮತ್ತೆ ಓಡಾಡಕ್ಕಾಗಲ್ಲ. ಸರಿನಾ?
ನೋಡ್ದೇನೆ ಅಮ್ಮಣ್ಣಿ, ನಾನು ಮದುವೆ ಆದಾಗ್ಲೇ ನಾನು ಇದೇ ಅಂಗಡಿಗೆ ಬರ್ತಿರೋದು. ಇವರಪ್ಪ ಒಂದು ಚಿಕ್ಕ ಅಂಗಡಿಲೇ ಸೀರೆ ಮಾರ್ತಿದ್ದವನು ನೋಡೀಗ ಎಂತ ಚೆನ್ನಾಗಿ ಎಂತ ದೊಡ್ಡ ಅಂಗಡಿ ಮಾಡಿದಾನೆ. ಪರವಾಗಿಲ್ಲ ಕಣೆ ಅಮ್ಮಣ್ಣಿ, ಭಾಳ ಚೆನ್ನಾಗೈತೆ ಅಂಗಡಿ ಮಾತ್ರ.
ಎಲೆಲೆಲೆಲೆ, ಬರ್ರಿ ಅಜ್ಜಿ ಬರ್ರಿ. ಎಷ್ಟು ದಿವಸ ಆಯಿತು ನಿಮ್ಮನ್ನು ನೋಡಿ. ಅಪ್ರೂಪ ಆಗ್ಬಿಟ್ರಲ್ಲ ನಮ್ಮ ಅಂಗಡಿ ಕಡೆ. ಏನು ಮರ್ತೋಗ್ಬಿಟ್ರಾ?
ಅಲ್ವಲ್ಲ ಪಾಪ, ನಾನು ಮದುವೆ ಆದಾಗ್ಲಿಂದ ನಾನು ನಿಮ್ಮ ಅಂಗಡಿಗೆನೆ ಬರ್ತಿದ್ದೀನಿ, ಅದಂಗ್ಲ ನಿಮ್ಮ ಅಂಗಡಿ ಮರೆಯಕ್ಕಾಗುತ್ತೆ? ಅಲ್ಲೇ ಹೋದ ಸಲ ಜಾತ್ರೆಗೆ ಬಂದು ಸೀರೆ ಎಲ್ಲ ತಗೊಂಡು ಹೋಗಿದ್ನಲ್ಲೋ.
ಹ್ಞೂ ಕಣಜ್ಜಿ, ಸುಮ್ಮನೆ ಹೇಳ್ದೆ ಬರ್ರಿ. ಆಡ್ ಮಾತಿಗೆ ಹಿಂಗಂತ ಹೇಳ್ದೆ ಅಷ್ಟೇನೇನೆ. ಪಾಪ ನೀವು ಯಾವಾಗ್ಲಿಂದಾನು, ನಾನು ಚಿಕ್ಕವನಿದ್ದಾಗ್ಲಿಂದಾನು ನೋಡ್ತಿದ್ದೀನಿ, ನಮ್ಮ ಅಂಗಡಿ ಬಿಟ್ಟು ಇನ್ಯಾವ ಅಂಗಡಿಗೂ ಹೋಗೋದೇ ಇಲ್ಲ ನೀವು. ಬರ್ರಿ. ಚೆನ್ನಾಗಿದ್ದೀರಾ? ಆರೋಗ್ಯ ಎಲ್ಲ ಚೆನ್ನಾಗಿದೆ ತಾನೇ ನಿಮ್ಮದು?
ಅಲ್ಲಿ ಮೂಕಳ್ಳ ಪಾಪ, ನಾನು ಭಾಳ ಚೆನ್ನಾಗಿದ್ದೀನಿ, ನನಗೇನು ಆಗಿಲ್ಲ, ಭಾಳ ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ಆದ್ರೆ ಏನು ಮಾಡ್ತೀಯಾ, ವಯಸ್ಸು ಬೇರೆ ಆಯ್ತಲ್ಲ, ಇದು ಎಂಥದ BP ಬಂದ್ಬಿಟ್ಟೈತ್ ಕಳ್ಳೆ ಪಾಪ. ಇದು ಬಂದ್ಬಿಟ್ಟು ನನಗೆ ಇದೊಂದಿರಿಲ್ಲ ಅಂದ್ರೆ ನೋಡಪ್ಪ, ನನಗೆ ಇನ್ನೂ ಆರೋಗ್ಯ ಭಾಳ ಚೆನ್ನಾಗಿರ್ತಿತ್ತು. ಅಷ್ಟೇನೆ ಇವತ್ತಿನವರೆಗೂ ಒಂದು ತಲೆನೋವು ಒಂದು ಮಾತ್ರೆ ನುಂಗಿರಿಲ್ಲ ಕಳ್ಳೆ ನಾನು. ಏನು ಮಾಡ್ತೀಯ ಈಗ, ಬೆಳಿಗ್ಗೆ ಒಂದು ಮಾತ್ರೆ ಸಂಜೆ ಒಂದು ಮಾತ್ರೆ ನುಂಗ್ಲೇಬೇಕು. ಏನು ಮಾಡ್ತೀಯ ಹೇಳು.
ಅಯ್ಯೋ ಅಜ್ಜಿ, ತಲೆ ಕೆಡಿಸ್ಕೊಬಿಡಿ ಬನ್ನಿ, ಏನು ಮಾಡೋಕ್ಕಾಗಲ್ಲ. ವಯಸ್ಸಾದ್ಮೇಲೆ BP sugar ಇವೆಲ್ಲ ಕಾಮನ್ನು, ಏನು ಮಾಡೋಕ್ಕಾಗಲ್ಲ. ಸದ್ಯ ಒಳ್ಳೇದಾಗಲಿ ಬನ್ನಿ.
ಅಲ್ವಲ್ಲ ಪಾಪ, ಎಲ್ಲಿ ನಿಮ್ಮ ಅಪ್ಪಯ್ಯ? ಎಲ್ಲ ನಿಮ್ಮ ಅಪ್ಪಯ್ಯ ಕಾಣ್ತಾನೆ ಇಲ್ಲ. ಹುಷಾರಾಗಿದಾರ ತಾನೇ ನಿಮ್ಮ ಅಪ್ಪಯ್ಯ? ಆರೋಗ್ಯವಾಗಿದ್ದಾನೇನಪ್ಪ?
ಹ್ಞೂ ಅಜ್ಜಿ, ಚೆನ್ನಾಗಿದ್ದಾರೆ ಅಪ್ಪ, ಹಿಂಗೇನೂ ಆಗಿಲ್ಲ. ಇವಾಗಿನೂ ಊಟಕ್ಕೆ ಮನೆಗೆ ಹೋದ್ರು. ನಾ ಇಷ್ಟೊತ್ತವರೆಗೂ ಇಲ್ಲೇನೆ ಅಂಗಡಿಯಲ್ಲೇ ಇದ್ರು. ಇವಾಗಿನೂ ಊಟಕ್ಕೆ ಹೋದ್ರು. ಬನ್ನಿ. ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೊಸೆಯವ್ರಿಗೆ ಸೀರೆ ಕೊಡ್ಸೋದಕ್ಕೆ ಬಂದ್ರ? ಹಾಂ.
ಹುಕ್ಕಣ ಪಾಪ, ಸೀರೆ ತಗೊಳಕ್ಕೆ ಬಂದಿದ್ದು ಹಬ್ಬಕ್ಕೆ. ಹುಡುಗಿ ಸೀರೆಗೆ ಚೆನ್ನಾಗಿರೋ ಒಂದು ಸೀರೆ ತೋರ್ಸಪ್ಪ ಹಂಗೇನೇನೆ. ಮತ್ತೆ ನಿಮ್ಮಲ್ಲಿ ಆಫರ್ ಗೀಫರ್ ಏನು ಇಲ್ವೇನೋ? ಹಬ್ಬಕ್ಕೆಲ್ಲ ಆಫರ್ ಬಿಡ್ತಾರಲ್ಲ, ಏನು ಇಲ್ವಾ?
ಅಯ್ಯ ಅಜ್ಜಿ, ನಿಮಗೆ ಅಂಥದ್ದು ಆಫರು ಬರ್ರಿ. ನೀವು ನಮ್ಮ ರೆಗ್ಯುಲರ್ ಕಸ್ಟಮರು, ನಿಮ್ಗೆ ಯಾವಾಗಲೂ ಕೂಡ ಯಾವಾಗ ಬಂದ್ರೂ ಕೂಡ ನಿಮಗೆ ಡಿಸ್ಕೌಂಟ್ ಬಿಟ್ಟೇ ನಾವು ಕೊಡೋದು. ಬನ್ನಿ, ನಿಮಗೆ ಅಂತ ಆಫರು.
ಹ್ಞೂ ಸರಿ ನಡಿಯ ಪಾಪ, ತೋರ್ಸ್ ನಡಿಯ. ಬರ್ರೆ ಅಮ್ಮಣ್ಣಿ ಮುಂದೆ, ಅದ್ಯಾಕೆ ಹಿಂದೆ ನಿಂತ್ಕೊಂಡಿದ್ದೀರ ಇಬ್ರು? ಬರ್ರಿ, ಸೀರೆ ನೋಡಿ ಬರ್ರಿ.
ನೋಡಿ ಮೇಡಮ್, ಇದು ರಾಜನಂದಿನಿ ಸೀರೆ. ಇದೇ ಇರಲ್ಲ, ಇದರಲ್ಲಿ ಬೇರೆ ಬೇರೆ ಟೈಪ್ಸ್ಗಳೆಲ್ಲ ಬರ್ತವೆ, ಡಿಸೈನ್ಸ್ಗಳು ಬರ್ತವೆ, ಕಲರ್ಸ್ಗಳು ಬೇರೆ ಬೇರೆದಿದ್ದಾವೆ. ಇದರಲ್ಲೇ ಬೇಕಾ ಅಥವಾ ಬೇರೆದ್ರಲ್ಲಿ ತೋರಿಸೋಣ? ಕಾಂಜೀವರಮ್ಮು, ಮೈಸೂರು ಸಿಲ್ಕು, ಏಂತ್ರದೆಲ್ಲ ಬೇಕು ಹೇಳಿ.
ನೋಡಿ ಇವರೇ, ಕಾಂಜೀವರಂ ಸೀರೆನಲ್ಲಿ ತೆಗೀರಿ, ನೋಡೋಣ. ಅದರಲ್ಲಿ ಮೈಸೂರು ಸಿಲ್ಕು ಅಥವಾ ಕಾಂಜೀವರಮ್ಮು ಅಂಥವಿದಾವಲ್ಲ, ಅವುಗಳಲ್ಲಿ ತೆಗೀರಿ ನೋಡೋಣ. ಮತ್ತೆ ಬಾರ್ಡ್ರು ಚಿಕ್ಕದಾಗಿರ್ಲಿ, ದೊಡ್ಡ ಬಾರ್ಡ್ರದ್ದು ತೋರಿಸ್ಬೇಡಿ, ಬಾರ್ಡ್ರು ಚಿಕ್ಕದಾಗಿರೋ ತೋರಿಸಿ. ಹಂಗೇನೇ ಸ್ಯಾರಿ ಸ್ಮೂತ್ ಇರಬೇಕು, ಪೂರಾ ಸ್ಮೂತ್ ಇರುವಂಥ ಸ್ಯಾರಿ ತೋರಿಸಿ.
ಸರಿ ಮೇಡಮ್, ಆಯಿತು, ತೋರಿಸ್ತೀನಿ ನೋಡಿ. ಮೇಡಮ್, ನೀವು ಹೇಳ್ದಂಗೆ ಈ ಸೀರೆ ಸ್ಮೂತ್ ಆಗಿದೆ, ಭಾಳ ಟ್ರೆಂಡಿಂಗಲ್ಲಿದೆ, ಜಾಸ್ತಿ ಜನ ಇದನ್ನೇ ತಗೊಳ್ತಿರೋದು. ಹಬ್ಬಕ್ಕಂತೂ ಭಾಳ ಸೀರೆ ಹೋಗ್ಬಿಟ್ಟಿದ್ದಾವೆ. ನೋಡಿ, ಇದರಲ್ಲಿ ಕಲರ್ಸ್ ಏನಾದ್ರು ತೋರ್ಸೋಣ. ಇದು ಇಷ್ಟ ಆದರೆ ನೋಡಿ, ಸ್ಮೂತಾಗೂ ಕೂಡ ಇದೆ ಸೀರೆ.
ಅಲ್ವಲ್ಲ ಪಾಪ, ಬರೀ ಎರಡೆರಡು ಸೀರೆ ತೆಗ್ದಿಯಲ್ಲೋ, ತೆಗಿಯೋ ಇನ್ನೊಂದು ಸ್ವಲ್ಪ.
ಚೆನ್ನಾಗಿರೋ ತಗಿ. ಬರೀ ಎರಡೆರಡು ಸೀರೆ ತಕೊಂಡ್ ನಿಂತಾನೆ. ಚೆನ್ನಾಗಿರೋ ತೆಗಿಯೋ.
ಅಯ್ಯೋ ಅಜ್ಜಿ, ಕೋಪ ಮಾಡ್ಕೋಬೇಡಿ ನೀವು. ನಿಮಗೆ ಯಾವ ಥರದ್ದು ಬೇಕು ಅಂತ ಹೇಳಿ ಮೊದಲು, ಅದಾದಮೇಲೆ ಅದರಲ್ಲಿ ಡಿಸೈನ್ಸ್ಗಳು ಮತ್ತು ಕಲರ್ಸ್ಗಳು ಬೇರೆ ಬೇರೆ ಟೈಪ್ ತೋರಿಸ್ತೀನಿ ನಾನು. ಈಗ ನಿಮಗೆ ಯಾವ ಟೈಪ್ ಬೇಕು ಅಂತ ಸೆಲೆಕ್ಟ್ ಮಾಡೋದಕ್ಕೆ ಹೇಳಿದೆ ಅಷ್ಟೇ. ನೋಡಿ ಮೇಡಮ್, ಈ ಸ್ಯಾರಿ ಬಂದುಬಿಟ್ಟು ಈಗ ಏನು ಮೊದಲು ತೋರಿಸಿನಲ್ಲ ಆ ಸ್ಯಾರಿಗಿಂತ ಸ್ಟ್ಯಾಂಡರ್ಡ್ ಆಗಿರುವಂಥ ಕ್ವಾಲಿಟಿ ಇರುವಂಥ ಸ್ಯಾರಿ ಇದೆ. ಸಖತ್ ಸ್ಮೂತಿಯಾಗಿನೂ ಕೂಡ ಇದೆ, ಜಾಸ್ತಿ ಲೈಕ್ ಮಾಡ್ತಿರುವಂಥ ಸ್ಯಾರಿ ಇದೆ ನೋಡಿ. ಈ ಸ್ಯಾರಿ ಏನಾದ್ರೂ ಇಷ್ಟ ಆಯ್ತಾ ನಿಮಗೆ? ಇದು ಕೊಡ್ಲಾ?
ಸರೋಜಮ್ಮ, ಈ ಸೀರೆ ನೋಡಮ್ಮ, ಭಾಳ ಚೆನ್ನಾಗೈತೆ. ನೋಡು, ನಿನಗೆ ಇಷ್ಟನೂ ಆಗುತ್ತೆ ನೋಡು. ಸಖತ್ತಾಗೈತೆ ಸೀರೆ ಮಾತ್ರ, ಸಖತ್ ಸ್ಮೂತ್ ಆಗೂ ಕೂಡ ಐತೆ. ನೋಡು, ಸಖತ್ತಾಗೈತೆ ಕಲ್ಲರು, ನನಗಂತೂ ಇಷ್ಟ ಆಯ್ತು ಕಣಮ್ಮ. ಇದೇ ತಗ ಪೂಜೆಗೆಲ್ಲ ಇಡೋದಕ್ಕೆ, ಮತ್ತೆ ಮದುವೆ ಗಿದ್ವೆ ಫಂಕ್ಷನಿಗೆ ಹೋದಾಗೆಲ್ಲ ಉಟ್ಕೊಳಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡು. ಉಕ್ಕಣಕ್ಕ, ಭಾಳ ಚೆನ್ನಾಗೈತೆ ಸೀರೆ ಮಾತ್ರ ಇದು. ಸಖತ್ ಸ್ಮೂತ್ ಆಗೂ ಕೂಡ ಐತೆ, ಬಾರ್ಡ್ರೂ ಚೆನ್ನಾಗೈತೆ, ಕಲ್ಲರು ನನಗೆ ಸಖತ್ ಇಷ್ಟ ಆಯ್ತು ಕಣಕ್ಕ. ತಗೊಳಣ ಮತ್ತೆ ತಗೊಳನೇನತ್ತೆ ಇದು? ಈ ಸೀರೆ ಇಷ್ಟ ಆಯ್ತಾ ನಿನ್ಗೆ? ಅಲ್ಕಣೆ ಅಮ್ಮಣ್ಣಿ, ಉಟ್ಕಣ ಅವಳು ನೀನು, ನನಗೆ ಕೇಳಿದ್ರೆ ಸರಿ ಆಗುತ್ತಾ? ನೋಡ್ ತಗ, ಚೆನ್ನಾಗೈತೆ ಕಲ್ಲರು. ನನಗೂ ಇಷ್ಟ ಆಯ್ತು ಕಣೆ ಅಮ್ಮಣ್ಣಿ. ಇಂಥ ಕಲರ್ ಸೀರೆ ನಿನ್ನ ಹತ್ರ ಏನು ಇರಿಲ್ಲಮ್ಮ ಯಾವತ್ತೂ. ತಗ, ಚೆನ್ನಾಗೈತೆ ತಗಳೆ ಅಮ್ಮಣ್ಣಿ. ನೋಡಿ ಇವ್ರೆ, ಈ ಸ್ಯಾರಿ ನಮ್ಗೆ ಇಷ್ಟ ಆಯ್ತು. ಇದನ್ನ ಪ್ಯಾಕ್ ಮಾಡಿ ಹಂಗೇನೇನೆ ಸ್ಯಾರಿ ಪ್ಯಾಕ್ ಮಾಡಿಬಿಟ್ಟು ಬಿಲ್ ಹಾಕಿ. ಅಪ್ಪ, ಈ ಸ್ಯಾರಿ ನಮಗೆ ಭಾಳ ಇಷ್ಟ ಆಯಿತು. ಮತ್ತೆ ಬಿಲ್ ಮಾಡೋದಕ್ಕೆ ನೀನು ರೇಟ್ ಹೇಳಿಲ್ವಲ್ಲಪ್ಪ? ರೇಟ್ ಎಷ್ಟಂತ ಹೇಳಿದ್ರೆ ನಾವು ಪ್ಯಾಕಿಂಗ್ ಮಾಡಿಸ್ತೀವಿ ನೋಡು.
ನೋಡಿ ಅಕ್ಕ, ಈ ಸ್ಯಾರಿ ಬಂದ್ಬಿಟ್ಟು 1800 ಇದೆ. ಡಿಸ್ಕೌಂಟ್ ಎಲ್ಲ ಬಿಟ್ಬಿಟ್ಟು ನಿಮಗೆ 1500 ರೂಪಾಯಿನ ಕೊಡ್ತಿದ್ದೀವಿ ನಾವು. ತಗೊಳ್ಳಿ, ಭಾಳ ಚೆನ್ನಾಗಿದೆ. ಬಿಲ್ಲಿಂಗ್ ಮಾಡ್ತೀವಿ. 300 ರುಪೀಸ್ ನಾವು ನಿಮಗೆ ಡಿಸ್ಕೌಂಟ್ ಬಿಟ್ಟಿದ್ದೀವಿ. ತಗೊಳ್ಳಿ.
ಅಮ್ಮಣ್ಣಿ, ಕವಿತಮ್ಮ, ಒಂಚೂರು ಇತ್ಲ ಬಾರೆ ಅಮ್ಮಣ್ಣಿ. ಅದ್ಯಾಕೆ ಆ ಸೀರೆಗೆ ಇಷ್ಟೊಂದು ರೇಟ್ ಹೇಳ್ತಿದ್ದಾನ ಅವ್ನು ಗೊತ್ತಾಗ್ತಿಲ್ಲ. ಇತ್ಲ ಬಾ ಇಲ್ಲಿ ಮಾತಾಡ್ತೀನಿ. ಅಲ್ವಲ್ಲ ಪಾಪ, ಯಾಕೆ ಮುಂದಿನ ಸಲಿಂದ ನಿಮ್ಮ ಅಂಗಡಿಗೆ ಬರಬಾರ್ದಂತ ಏನಾದ್ರೂ ಹಿಂಗೆ ಹೇಳ್ತಿದೀಯೇನೋ ರೇಟ್ನ ನೀನು? ಯಾಕೆ ಇಷ್ಟೊಂದು ರೇಟ್ ಹೇಳ್ತಿದೀಯಾ? ನಿಮ್ಮ ಅಪ್ಪಾಜಿನೇ ಸರಿ ಕಳ್ಳೆ ಪಾಪ. ಹೆಚ್ಚು ಕಮ್ಮಿ ಮಾಡ್ಕೊಡೋರು, ನೀನು ಇರೋ ರೇಟ್ನೇ ಹಂಗೇನೆ ಹೇಳ್ತಿದ್ಯಾ ನೋಡು.
ಅಜ್ಜಿ, ನೀವು ಕೋಪ ಮಾಡ್ಕೋಬೇಡಿ. ನೀವು ಏನಂದರೆ ನಿಮಗೆ ಕೊಟ್ಟಿರುವಂಥ ಸೀರೆ ನಾನು ಕ್ವಾಲಿಟಿ ಇರುವಂಥ ಸೀರೆ, ಭಾಳ ಚೆನ್ನಾಗಿರುತ್ತೆ. ತಿರ್ಗಾನು ನೀವು ವಾಷಬಲ್ ಮಾಡಿದ್ರೂ ಕೂಡ ಯಾವುದೇ ರೀತಿ ಏನೂ ಕೂಡ ಸ್ಯಾರಿ ಒಂಚೂರು ತೊಂದರೆ ಆಗಲ್ಲ, ಅಷ್ಟು ಕ್ವಾಲಿಟಿ ಕೇಳ್ಕೊಳಲ್ಲ. ಹಂಗಿರುತ್ತೆ, ಕಲ್ಲರ್ ಹೋಗಲ್ಲ, ಫುಲ್ ಕ್ವಾಲಿಟಿ ಇರುವಂಥ ಸೀರೆ ನಿಮಗೆ ಕೊಡ್ತಿರೋದು. ಅದಕ್ಕೆ ತಾನೇ ನೀನು ಚೆನ್ನಾಗಿರೋ ಸೀರೆ ಕೊಟ್ಟಿದ್ರೆ ತಾನೇ ನೀವು ನೆಕ್ಸ್ಟ್ ಟೈಮ್ ನಮ್ಮ ಅಂಗಡಿಗೆ ಬರೋದಕ್ಕೆ ಸಾಧ್ಯ. ಹಂಗಾಗಿ ನಿಮಗೆ ಕಾಸ್ಟ್ಲಿ ಸೀರೆನೇ ಕೊಟ್ಟಿರೋದು. ಸೊ ದಯವಿಟ್ಟು ನಾನು ಬೇಜಾರು ಮಾಡ್ಕೋಬೇಡಿ. ಅದರಲ್ಲೂ 1800 ರೂಪಾಯಿ ಇದ್ದಿದ್ದು 1500 ರೂಪಾಯಿಗೆ ಡಿಸ್ಕೌಂಟ್ ಮಾಡಿಕೊಟ್ಟಿದ್ದೀನಿ. ಅದರಲ್ಲೂ ನೀವು ಹಿಂಗೆ ಬೈದರೆ ನಾನು ಏನಪ್ಪ ಮಾಡೋಣ?
ಇಲ್ಲ ಕಳ್ಳೆ ಪಾಪ, ಅಷ್ಟು ಕೊಡಕ್ಕಾಗಲ್ಲ ನೋಡಿ. ಇವಾಗಲೇ ಹೇಳ್ತಿದ್ದೀನಿ, 1300 ರೂಪಾಯಿ ಕೊಡ್ತೀನಿ ನೋಡಪ್ಪ. 1300 ರೂಪಾಯಿ ಮೇಲೆ ಒಂದು ಪೈಸೆನೂ ಕೂಡ ನಾನು ಜಾಸ್ತಿ ಕೊಡಲ್ಲ. ಕೊಟ್ರೆ ಕೊಡು, ಇಲ್ಲ ಅಂದ್ರೆ ನೋಡು ನಾನು ಬೇರೆ ಅಂಗಡಿಗೆ ಹೋಗ್ತೀನಿ. ಏ ನಡ್ರೆ ಅಮ್ಮಣಿ, ಹೋಗೋಣ ಬೇರೆ ಅಂಗಡಿಗೆ. ಬೇಕಾದಷ್ಟು ಅಂಗಡಿಗಳಲ್ಲಿ ಆಫರು ಅದು ಇದು ಕೊಡ್ತಿದ್ದಾರೆ. ಇವನು ಅದೇನು ಅಂತಾರಲ್ಲ, ನಮ್ಮ ಅಂಗಡಿ ಅಂತ ಬಂದ್ರೆ ನಾವು ನಮ್ಮ ಹುಡುಗರು ಅಂಗಡಿ ಅಂತ ಅಯ್ಯಪ್ಪ ಹಿಂಗ್ ಮಾತಾಡ್ತಿದ್ದಾನೆ.
ಅಯ್ಯೋ ಅಜ್ಜಿ, ಯಾಕೆ ಇಷ್ಟೊಂದು ಕೋಪ ಮಾಡ್ತಿದ್ದೀರಾ? ಹಾಂ, BP ಜಾಸ್ತಿನೇ ಐತೆ ನಿಮಗೆ, ಪರವಾಗಿಲ್ಲ. ಆಯ್ತು ಬಿಡಿ, 1300 ರೂಪಾಯಿಗೇನೆ ಬಿಲ್ ಮಾಡಿಕೊಡ್ತೀವಿ ಬಿಡಿ, ತೊಂದರೆ ಇಲ್ಲ. ನಡೀರಿ, ಅಲ್ಲಿ ಪ್ಯಾಕಿಂಗ್ ಚೇಂಬರ್ ಹತ್ರ ಅಲ್ಲಿ ನಿಂತ್ಕೊಂಡಿರಿ, ಪ್ಯಾಕ್ ಮಾಡ್ಕೊಂಡು ಬರ್ತೀನಿ ನಾನು, ಅಲ್ಲಿ ಬಿಲ್ ಹಾಕಿ ಕೊಡ್ತೀನಿ. ಹಾಂ.
ನಡ್ರಿ ಅಮ್ಮಣಿ, ಇನ್ನೇನು ಒತ್ತಾಯ್ತು ನಡ್ರಿ. ಹಂಗೇನೇನೆ ನನಗೆ BP ಮಾತ್ರೆ ತಗೊಂಡು, ಹಂಗೇನೇ ಈ ಕವಿತಾ ದೇವ್ರ ಮುಖವಾಡ ಬೇರೆ ತಗೋಬೇಕು ಅಂತಿದ್ದಾಳೆ, ಬೆಳ್ಳಿ ಮುಖವಾಡ, ಅದನ್ನು ತಗೊಂಡು ಆ ಹುಡುಗಂಗೆ ಏನಾರ ತಿನ್ನಕ್ ತಗೊಂಡು ಮನೆಗೆ ಹೋಗ ನಡ್ರಿ ಅಮ್ಮಣಿ, ಒತ್ತಾಯ್ತು, ಹಾಲು ಕರಿಬೇಕು ನಡ್ರಿ. ಹೌದಮ್ಮ, ಇನ್ನೇನಾರ ಬೇಕಿತ್ತೇನಮ್ಮ? ಹಾ, ಇನ್ನೇನಾರ ತಗೋಬೇಕಾ? ಹಾ, ಏನಾರ ರೇಷನ್ ಅಂಗಡಿಗೆ ಏನಾರ ಹೋಗ್ಬೇಕಿತ್ತೇನೆ ಅಮ್ಮಣ್ಣಿ? ಹಾ, ರೇಷನ್ ಏನಾರ ಖಾಲಿ ಗಿಲಿ ಆಗಿದಾವೇನೆ ಏನಾದ್ರೂ? ಹಾ, ಎಣ್ಣೆ ಪಣ್ಣೆ ಎಲ್ಲ ಇದಾವ್ ತಾನೆ ಮತ್ತೆ? ಹೂ ಕಣತೆ, ಎಲ್ಲ ಇದಾವೆ. ಎಲ್ಲ ರೇಷನ್ ಹೋದ ವಾರ ಮಾವ ತಗೊಂಬಂದಿತ್ತಲ್ಲ, ಎಲ್ಲ ಇದಾವೆ. ನಡಿ, ಇನ್ನೇನು ಹೋಗೋಣ, ಒತ್ತಾಗುತ್ತೆ. ನೋಡಿದ್ರ ನೀವು ಹಿಂಗೇನೇನ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೊಂಡು ಹಿಂಗೇನೇನ ವ್ಯಾಪಾರ ಮಾಡೋದು? ಹಿಂಗೆ ಮಾಡಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನಾನು ಹಂಗೇನೇ ನಮ್ಮ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯೋದಂತೂ ಯಾವುದೇ ಕಾರಣಕ್ಕೂ ಮರಿಬಾರ್ದು. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಏನೇ ಸ್ನೇಹಿತರೆ, ನಮ್ಮದು ಹೊಸ ಚಾನಲ್ ಇರೋದ್ರಿಂದ ನಿಮ್ಮ ಒಂದು ಕಮೆಂಟ್ಗಳು ನಮಗೆ ಬಹಳ ಅವಶ್ಯಕತೆ ಇದೆ. ಇಂಥ ಕತೆಗಳು ಇಷ್ಟ ಇದೆಯಾ ಅಂತ ಇಷ್ಟ ಇದ್ದರೆ ದಯವಿಟ್ಟು ನಾನು ಎಸ್ ಅಂತ ಟೈಪ್ ಮಾಡೋದ್ರ ಮುಖಾಂತರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ.